ಬಿಗ್ ಬಾಸ್ ಕನ್ನಡ 12 ಗ್ರ್ಯಾಂಡ್ ಓಪನಿಂಗ್, ಸ್ಟೈಲಿಶ್ ಲುಕ್ನಲ್ಲಿ ಕಿಚ್ಚ ಮಿಂಚಿಂಗ್, ಯಾರ್ಯಾರ್ ಎಂಟ್ರಿ ನೋಡಿ. ಮೊದಲ ಸ್ಪರ್ಧಿ ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇವರ ನಿಜವಾದ ಹೆಸರು ಸುಧೀರ್ ಬಾಲರಾಜ್. ಇವರು ಶಿವರಾಜ್ ಕುಮಾರ್ ನಟನೆಯ ಟಗರು ಸಿನಿಮಾದಲ್ಲಿ ಕಾಕ್ರೋಚ್ ಪಾತ್ರದಲ್ಲಿ ನಟಿಸಿದ್ರು. ಎರಡನೇ ಸ್ಪರ್ಧಿ ಕಿರುತೆರೆ ನಟಿ ಕಾವ್ಯ ಶೈವ. ಇತ್ತೀಚೆಗೆ ತೆರೆಕಂಡ ಕೊತ್ತಲವಾಡಿ ಸಿನಿಮಾ ನಟಿ ಕಾವ್ಯ ಶೈವ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೂರನೇ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಡಾಗ್ ಸತೀಶ್. ಇವರ ಬಳಿ 100 ಕೋಟಿ ಶ್ವಾನಗಳಿವೆ. ಇವರು ಕೂಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾಲ್ಕನೇ ಸ್ಪರ್ಧಿ ಗಿಲ್ಲಿ ನಟ. ಹಾಸ್ಯ ಕಲಾವಿದರ ಈಗ ಬಿಗ್ ಬಾಸ್ ಮನೆಯ ನಾಲ್ಕನೇ ಸ್ಪರ್ಧಿ. ಕಾಮಿಡಿ ಕಿಂಗ್ ಎಂಟ್ರಿಯಿಂದ ಮನೆಯಲ್ಲಿ ನಗು, ಹೊಸ ಕ್ರಾಂತಿ. ಐದನೇ ಸ್ಪರ್ಧಿ ಸೀರಿಯಲ್ ನಟಿ, ಚಾರ್ಮಿಂಗ್ ನಿರೂಪಕಿ ಜಾನ್ವಿ ಈಗ ಬಿಗ್ ಬಾಸ್ ಮನೆಯ ಐದನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಆರನೇ ಸ್ಪರ್ಧಿ ಧಾರಾವಾಹಿಗಳಲ್ಲಿ ಮಿಂಚಿದ್ದ ನಟ ಧನುಷ್ ಗೌಡ ಈಗ ಬಿಗ್ ಬಾಸ್ ಮನೆಯ ಆರನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಏಳನೇ ಸ್ಪರ್ಧಿ ಚಂದ್ರಪ್ರಭಾ. ಹಾಸ್ಯದ ಮೂಲಕ ಜನಪ್ರಿಯರಾದ ಈ ಕಲಾವಿದ ತಮ್ಮ ಅಸಲಿ ವ್ಯಕ್ತಿತ್ವದಿಂದ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟನೇ ಸ್ಪರ್ಧಿ ಕಿರುತೆರೆ ನಟಿ ಮಂಜು ಭಾಷಿಣಿ ಈಗ ಎಂಟನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮನೆಯೊಳಗೆ ಇವರ ಗೇಮ್ ಪ್ಲಾನ್ ಹೇಗಿರುತ್ತೆ ನೋಡಬೇಕು. ಒಂಬತ್ತನೇ ಸ್ಪರ್ಧಿ ಯುವ ನಟಿ ರಾಶಿಕಾ ಶೆಟ್ಟಿ ಈಗ ಬಿಗ್ ಬಾಸ್ ಮನೆಯ ಒಂಬತ್ತನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. 10ನೇ ಸ್ಪರ್ಧಿ ಕಿರುತೆರೆ ನಟ ಅಭಿಷೇಕ್ ಶ್ರೀಕಾಂತ್ ಈಗ ಬಿಗ್ ಬಾಸ್ ಮನೆಯ 10ನೇ ಸ್ಪರ್ಧಿ. ಸದ್ಯ ಮನೆಗೆ ಎಂಟ್ರಿ ಕೊಟ್ಟಿದ್ದು ಟಫ್ ಫೈಟ್ ಆಗುತ್ತಾ ನೋಡ್ಬೇಕಿದೆ. 11ನೇ ಸ್ಪರ್ಧಿ ಮಲ್ಲಮ್ಮ ರೀಲ್ ಸ್ಟಾರ್ ಈಗ ಬಿಗ್ ಬಾಸ್ ಮನೆಯ 11ನೇ ಸ್ಪರ್ಧಿ. ಹಳ್ಳಿ ಪ್ರತಿಭೆಯ ಫೈರ್ ಎಂಟ್ರಿಯಿಂದ ಮನೆಯಲ್ಲೂ ಫೈರ್ ಬರುತ್ತಾ? Let's wait and see. 12ನೇ ಸ್ಪರ್ಧಿ ನಟಿ ಅಶ್ವಿನಿ ಈಗ ಬಿಗ್ ಬಾಸ್ ಮನೆಯ 12ನೇ ಸ್ಪರ್ಧಿ. ಟಿವಿ ತಾರೆಯ ಗ್ಲಾಮರ್ ಎಂಟ್ರಿಯಿಂದ ಮನೆಯಲ್ಲಿ ಹೈ ವೋಲ್ಟೇಜ್ ಡ್ರಾಮಾ ಶುರು. 13ನೇ ಸ್ಪರ್ಧಿ ಕಿರುತೆರೆ ನಟ ಧ್ರುವಂತ್ ಈಗ ಬಿಗ್ ಬಾಸ್ ಮನೆಯ 13ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. 14ನೇ ಸ್ಪರ್ಧಿ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ಕಲಿಯೋ ಹುಮ್ಮಸ್ಸಲ್ಲಿದ್ದಾರೆ. ಕರಾವಳಿ ಬೆಡಗಿ ರಕ್ಷಿತಾ ಎಂಟ್ರಿ ಕೊಟ್ಟಿದ್ದಾರೆ. 15ನೇ ಸ್ಪರ್ಧಿ ಬಿಗ್ ಬಾಸ್ ಸ್ಪರ್ಧಿಯಾದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿರುವ ದೇಹಾರ್ಡಿಯ ಕರಿಬಸಪ್ಪ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. 16ನೇ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ನಾ ಡ್ರೈವರ ಖ್ಯಾತಿಯ ಗಾಯಕ ಮಾಳು ನಿಪನಾಳ. 17ನೇ ಸ್ಪರ್ಧಿ ಕಿರುತೆರೆ ನಟಿ ಸ್ಪಂದನಾ ಸೋಮಣ್ಣ ಈಗ ಬಿಗ್ ಬಾಸ್ ಮನೆಯ 17ನೇ ಸ್ಪರ್ಧಿ. ಜನಪ್ರಿಯ ಗ್ಲಾಮರ್ ನಟಿ ಎಂಟ್ರಿ ಆಗಿದೆ. 18ನೇ ಸ್ಪರ್ಧಿ ನಟಿ ಅಶ್ವಿನಿ ಗೌಡ ಈಗ ಬಿಗ್ ಬಾಸ್ ಮನೆಯ 18ನೇ ಸ್ಪರ್ಧಿಯಾಗಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. 19ನೇ ಸ್ಪರ್ಧಿ ಬಿಗ್ ಬಾಸ್ 12ರ 19ನೇ ಹಾಗೂ ಕೊನೆಯ ಸ್ಪರ್ಧಿ ಆರ್ಜೆ ಅಮಿತ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ.